ಪ್ರಭು ಕ್ರಿಸ್ತರಲ್ಲಿ ನನ್ನ ಒಲವಿನ ಸಹೋದರ ಸಹೋದರಿಯರೇ, ಇಂದು ತಾಯಿ ಧರ್ಮಸಭೆಯು ಪ್ರಭುವಿನ ದೈವ ದರ್ಶನದ ಮಹೋತ್ಸವವನ್ನು ಆಚರಿಸುತ್ತದೆ. ಆದ್ಮೇಲೆ 1895ರಲ್ಲಿ ಹೆನ್ರಿ ವ್ಯಾನ್ ಡ್ಯೂಕ್ ಎಂಬ ವ್ಯಕ್ತಿ ಮತ್ತೊಬ್ಬ ಜ್ಯೋತಿಷಿ ಎಂಬ ಒಂದು ಕಥೆಯನ್ನು ಬರೆಯುತ್ತಾನೆ. ಅದರಲ್ಲಿ ಯೇಸುಸ್ವಾಮಿಯನ್ನ ಬೆತ್ಲಹೇಮಿನ ಗೋದಲಿಯಲ್ಲಿ ಕಾಣಲು ಬಂದ ನಾಲ್ಕನೆಯ ಜ್ಯೋತಿಷಿ ಆರ್ಟಬಾನ್ನ ಕಥೆಯಾಗಿದೆ. ಈತನ ಬಗ್ಗೆ ಶುಭ ಸಂದೇಶದಲ್ಲಿ ಯಾವುದೇ ಉಲ್ಲೇಖಗಳಿಲ್ಲ. ಏಕೆಂದರೆ ಮೂರು ರಾಯರ ಅಥವಾ ಮೂರು ರಾಜರ ಬಗ್ಗೆ ಮಾತ್ರ ಶುಭ ಸಂದೇಶದಲ್ಲಿ ಉಲ್ಲೇಖವಿದೆ. ಆರ್ಟಬಾನ್ ರಾಜನು ಬಾಲ ಯೇಸುವನ್ನು ಸಂಧಿಸಲು ಬತ್ಲಹೇಮಿಗೆ ನಿಧಾನವಾಗಿ ಬಂದನು. ಕಾರಣ, ಆರ್ಟಬಾನ್ ಪ್ರಯಾಣವನ್ನು ಬೆಳೆಸಿ ಬರುತ್ತಿರುವಾಗ ಅನೇಕ ಒಂದು ವರ್ಷಕ್ಕೂ ಕೆಳಪಟ್ಟ ಗಂಡು ಮಕ್ಕಳನ್ನು ಕೊಲ್ಲುತ್ತಿದ್ದರು. ಇದನ್ನು ಕಂಡು ನೊಂದ ಆರ್ಟಬಾನ್ ಬಾಲಯೇಸುವಿಗೆ ಉಡುಗೊರೆ ನೀಡಲು ತಂದಿದ್ದ ಉಡುಗೊರೆಯ ಒಂದು ಭಾಗವನ್ನು ಸೈನಿಕನಿಗೆ ನೀಡಿ ಒಂದು ಮಗುವನ್ನು ರಕ್ಷಿಸುತ್ತಾನೆ. ಹೀಗೆ ಸುಮಾರು 33 ವರ್ಷಗಳ ಕಾಲ ಆರ್ಟಬಾನ್ ಯೇಸುವಿನ ಹುಡುಕಾಟದಲ್ಲಿ ತೊಡಗಿರುತ್ತಾನೆ. ಪ್ರಭು ಯೇಸುವಿಗೆ ತಂದಿದ್ದ ಉಡುಗೊರೆಯನ್ನು ಬಡ ಜನರಿಗೆ, ಹಸಿದವರಿಗೆ ಸಹಾಯ ಮಾಡುವುದಕ್ಕೆ ಉಪಯೋಗಿಸುತ್ತಾನೆ. ಆದರೆ ಒಂದು ದಿನ ಜೆರುಸಲೇಂನಲ್ಲಿ ಆರ್ಟಬಾನ್ ಪ್ರಭು ಯೇಸು ಶಿಲುಬೆಯಲ್ಲಿ ಮಣಿಯುವುದನ್ನು ಕಾಣುತ್ತಾನೆ. ಕೊನೆಗೆ ಪ್ರಭು ಯೇಸುವಿಗೆ ನೀಡಲು ತಂದಿದ್ದ ಅತ್ಯುತ್ತಮವಾದ ಮುತ್ತನ್ನು ನೀಡಲು ಹೋಗುತ್ತಾನೆ. ಆದರೆ ಅದೇ ಸಮಯದಲ್ಲಿ ಓರ್ವ ಪುಟ್ಟ ಬಾಲಕಿಯನ್ನ ದಾಸ್ಯತ್ವಕ್ಕೆ ಶ್ರೀಮಂತರಿಗೆ ತಮ್ಮ ಸಾಲ ತೀರಿಸುವ ಸಲುವಾಗಿ ನೀಡುತ್ತಿರುತ್ತಾರೆ. ಇದನ್ನು ಕಂಡ ಆರ್ಟಬಾನ್ ಕಡಲ ಮುತ್ತನ್ನ ನೀಡಿ ಆಕೆಯನ್ನ ಬಿಡುಗಡೆ ಮಾಡುತ್ತಾನೆ. ಕೊನೆಯದಾಗಿ ಆರ್ಟಬಾನನಿಗೆ ಶಿಲುಬೆಯಿಂದ ಪ್ರಭು ಯೇಸುವಿನ ಈ ವಾಕ್ಯ ಕೇಳಿಸುತ್ತದೆ: ಮಗನೇ, ನನ್ನ ನಾಮದಲ್ಲಿ ಪರರಿಗೆ ನೀನು ಸಹಾಯ ಮಾಡಿದೆ, ಅದು ನನಗೆ ಮಾಡಿದ ರೀತಿ. ಸ್ವರ್ಗದಲ್ಲಿ ನೀನು ನನ್ನನ್ನು ಕಾಣುವೆ. ಅಂದಿನಿಂದ ಆರ್ಟಬಾನ್ ಪರರಿಗೆ ಸಹಾಯ ಮಾಡುವುದರಲ್ಲಿ ತನ್ನ ಜೀವನವನ್ನು ಸಾಗಿಸುತ್ತಾನೆ. ತಾನು ಮಾಡುವ ಕಾರ್ಯದ ಮೂಲಕ ಕ್ರಿಸ್ತನ ದೈವ ದರ್ಶನವನ್ನು ಪರರಿಗೆ ತೋರಿಸುತ್ತಾನೆ. ನಾವು ಸಹ ಆ ನಾಲ್ಕನೆಯ ರಾಜರಂತೆ ಕ್ರಿಸ್ತನ ದರ್ಶನವನ್ನು ಪರರಿಗೆ ತೋರಲು ಇಂದಿನ ವಾಚನಗಳು ನಮಗೆ ಕರೆಯನ್ನು ನೀಡುತ್ತಿದೆ. ಆತ್ಮೀಯರೇ, ಇಂದಿನ ಮೊದಲನೇ ವಾಚನವನ್ನು ಪ್ರವಾದಿ ಯೆಶಾಯನ ಗ್ರಂಥದಿಂದ ಆರಿಸಲಾಗಿದೆ. ಇಸ್ರಾಯೇಲಿನ ಜನರು ತಮ್ಮ ನಾಡು, ನಡೆ, ನುಡಿ ಎಲ್ಲವನ್ನ ಕಳೆದುಕೊಂಡು ಕಂಗೆಟ್ಟಿ ನಿಂತಿದ್ದಾಗ ಅವರಲ್ಲಿ ಭರವಸೆಯ ಬೆಳಕನ್ನು ಮೂಡಿಸಲು ಜೆರುಸಲೇಮಿಗೆ ಬೆಳಕು ಬಂದಿದೆ, ಅದು ಪ್ರಕಾಶಿಸುತ್ತಿದೆ. ಕಾರ್ಗತ್ತಲನ್ನ ಬಡಿದೋಡಿಸಿ ಸರ್ವೇಶ್ವರನ ತೇಜಸ್ಸು ಆವರಿಸಿದೆ. ಆ ತೇಜಸ್ಸನ್ನು ಕಂಡು ರಾಷ್ಟ್ರಗಳು ಬರುವವು ನಿನ್ನ ಬೆಳಕಿಗೆ ಎಂದು ಪ್ರವಾದಿ ಯೆಶಾಯ ಯಾವ ರೀತಿ ಬೇರೆ ರಾಷ್ಟ್ರದ ರಾಜರು ಗೋದಲಿಗೆ ಹೊಳೆಯುವ ನಕ್ಷತ್ರ ಹಾದಿಯನ್ನು ಕಂಡು ಬಂದರೋ ಅದನ್ನು ಸಾವಿರಾರು ವರ್ಷದ ಹಿಂದೆಯೇ ಪ್ರವಾದನೆ ನುಡಿದಿದ್ದಾರೆ.
ಕೊನೆಯದಾಗಿ, ತರುವ ಬಂಗಾರ ಧೂಪಗಳನ್ನು ಸಾರುವರೆಲ್ಲರೂ ಸರ್ವೇಶ್ವರನ ಸ್ತುತಿ ಕಾರ್ಯಗಳನ್ನು ಎಂದು ಖಚಿತವಾಗಿ ಪ್ರವಾದನೆ ನುಡಿದು ಇಸ್ರಾಯೇಲಿನ ಜನರಲ್ಲಿ ಭರವಸೆಯ ಕಿರಣ ಮೂಡಿಸುವುದನ್ನು ನಾವು ಕಾಣುತ್ತೇವೆ. ಆದ್ಮೇಲೆ ನಾವು ಇಂದಿನ ಶುಭ ಸಂದೇಶವನ್ನು ಆಲಿಸಿದರೆ, ಮೂರು ಜ್ಯೋತಿಷಿಗಳು ಪೂರ್ವ ದಿಕ್ಕಿನಿಂದ ಹೊರಟು ಜೆರುಸಲೇಮಿಗೆ ಬರುವುದನ್ನು ನಾವು ಕಾಣುತ್ತೇವೆ. ಮೊದಲನೆಯದಾಗಿ, ಈ ಜ್ಯೋತಿಷಿಗಳು ಯಾರು? ನಾವು ಪ್ರಸ್ತುತ ಜಗತ್ತಿನಲ್ಲಿ ನೋಡುವಂತಹ ಜ್ಯೋತಿಷಿಗಳಲ್ಲ. ಬೆಳಗ್ಗೆ ಎದ್ದು TV switch on ಮಾಡಿದ್ರೆ ಜ್ಯೋತಿಷಿಗಳು ಯಾವ ಗ್ರಹ ಕೇಡು ಬಗೆಯುತ್ತದೆ, ಆಗ ರಾಶಿಗಳು ಫಲಗಳನ್ನು ವಿವರಿಸುತ್ತಾರೆ. ಅದರಲ್ಲಿ ಎಷ್ಟು ನಿಜ ಸುಳ್ಳು ಎಂಬುದು ನಮಗೆ ಗೊತ್ತಿಲ್ಲ. ಆದರೆ ಬೈಬಲ್ನಲ್ಲಿ ಬರುವಂತಹ ಜ್ಯೋತಿಷಿಗಳು ವಿಭಿನ್ನವಾದ ಜ್ಯೋತಿಷಿಗಳು. ಇವರು ಕ್ರಿಸ್ತನು ಹುಟ್ಟುವುದಕ್ಕಿಂತ ಮುಂಚೆ ಪರ್ಷಿಯಾ ಹಾಗೂ ಇತರ ದೇಶಗಳಲ್ಲಿ ಬಾಳಿನ ಜನಾಂಗ ಅವರಿಗೆ ತಮ್ಮದೇ ಧರ್ಮಾಚರಣೆ, ಧರ್ಮಗುರುಗಳು ಮತ್ತು ಧರ್ಮಗ್ರಂಥಗಳು ಇದ್ದವು. ಅವರು ಜೊರಾಸ್ಟ್ರಿಸಿಸಂ ಎಂಬ ಮತವನ್ನು ಆಚರಿಸುತ್ತಿದ್ದರು ಎನ್ನಬಹುದು. ಅವರು ಪ್ರಾಧ್ಯಾಪಕರಾಗಿಯೂ ಮತ್ತು ತತ್ವಜ್ಞಾನಿಗಳೂ ಆಗಿಯೂ ಸಹ ದುಡಿಯುತ್ತಿದ್ದರು. ಅವರು ಮಹಾಪಂಡಿತರು ಸಹ ಆಗಿದ್ದರು. ಆ ಕಾಲದಲ್ಲಿ ಜ್ಯೋತಿಷ್ಯ ಶಾಸ್ತ್ರವೆಂದರೆ ಮನುಷ್ಯನು ದೇವರನ್ನು ಹುಡುಕುವ ಶಾಸ್ತ್ರವಾಗಿತ್ತು. ಆ ಕಾಲದಲ್ಲಿ ಜ್ಯೋತಿಷಿಗಳು ಆಕಾಶದಲ್ಲಿ ಜರುಗುವ ಬದಲಾವಣೆಗಳ ಬಗ್ಗೆ ಕಲಿಯುತ್ತಾ ಮನುಷ್ಯನ ಜೀವನದ ಪ್ರಶ್ನೆಗಳಾದ ನಾನು ಯಾರು, ಎಲ್ಲಿಂದ ಬಂದವನು, ನಾನು ಈ ಲೋಕದಲ್ಲಿ ಇರುವುದು ಏಕೆ ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು. ಹಾಗಾದರೆ ಇಂದಿನ ಶುಭ ಸಂದೇಶದಲ್ಲಿ ಬಂದ ಮೂರು ಜ್ಯೋತಿಷಿಗಳು ಯಾರು, ಯಾವ ದೇಶದವರು ಎಂಬ ಪ್ರಶ್ನೆ ನಮ್ಮಲ್ಲಿ ಮೂಡಬಹುದು. ಆತ್ಮೀಯರೇ, ಇವರನ್ನ ಮೂರು ರಾಜರು ಅಥವಾ ಮೂರು ರಾಯರು ಎಂದು ಸಹ ಕರೆಯುತ್ತಾರೆ, ಮೂರು ಜ್ಞಾನಿಗಳು ಎಂದು ಸಹ ಕರೆಯುತ್ತಾರೆ, ಮೂರು ಜ್ಯೋತಿಷಿಗಳು ಎಂದು ಕರೆಯುತ್ತಾರೆ. ಮೊದಲನೇದಾಗಿ ಪರ್ಷಿಯಾ ನಾಡಿನಿಂದ ಬಂದಂತಹ ಮೆಲ್ಕೆಯೋರ್, ಎರಡನೆಯದಾಗಿ ಭಾರತ ದೇಶದಿಂದ ಬಂದಂತಹ ಗ್ಯಾಸ್ಪರ್ ಹಾಗೂ ಅರೇಬಿಯಾ ದೇಶದಿಂದ ಬಂದಂತಹ ಬೆಲ್ತಸರ್. ಈ ಮೂವರು ಹೆಸರು ಮತ್ತು ದೇಶವನ್ನು ಕೆಲವು ಧರ್ಮ ಪಂಡಿತರು, ಬೈಬಲ್ ವಿದ್ವಾಂಸರು ಅನೇಕ ಅಧ್ಯಯನದಿಂದ ಉಲ್ಲೇಖಿಸಿದ್ದಾರೆ. ಆದರೂ ಅದೇ ಅವರ ಸ್ಥಳ ಎಂಬುದು ಖಚಿತವಾಗಿ ದಾಖಲೆಗಳು ಇಲ್ಲವಾಗಿದೆ. ಈ ಮೂವರು ಜ್ಞಾನಿಗಳು ನಕ್ಷತ್ರದ ನೆರವಿನಿಂದ ಬಾಲಯೇಸುವನ್ನು ಕಂಡು ನಮಿಸಲು ಬರ್ತಾರೆ. ಅವರು ಚಿನ್ನ, ಧೂಪ ಮತ್ತು ರಕ್ತಬೋಳಗಳನ್ನು ಕಾಣಿಕೆಯಾಗಿ ಪ್ರಭು ಯೇಸುವಿಗೆ ಸಮರ್ಪಿಸುತ್ತಾರೆ. ಚಿನ್ನ ಯೇಸು ಅರಸನೆಂದು ಸೂಚಿಸಿದರೆ, ಧೂಪ ಯೇಸು ಯಾಜಕನೆಂದು ಹಾಗೂ ರಕ್ತಬೋಳ ಯೇಸು ಒಬ್ಬ ಪ್ರವಾದಿ ಎಂಬ ಸತ್ಯವನ್ನ ಸಾರುತ್ತದೆ. ಈ ಮೂವರು ಜ್ಞಾನಿಗಳು ಯೇಸುವನ್ನು ಕಾಣುವ ಮೊದಲು ಹೆರೋದ ಅರಸನನ್ನು ಕಾಣುತ್ತಾರೆ. ಕಸುವೆಂಬ ಕನ್ನಡಿಯಲ್ಲಿ ಅಹಮ್ಮನ್ನು ಕಾಣುವ ಪರಿಯನ್ನ ಹೆರೋದ ಅರಸನ ಜೀವನದಲ್ಲಿ ಸ್ಪಷ್ಟವಾಗಿ ಕಾಣುತ್ತೇವೆ. ಈ ಮೂವರು ಜ್ಞಾನಿಗಳು ಯಹೂದ್ಯರ ಅರಸನಿಗೆ ಆರಾಧನೆಯನ್ನು ಸಲ್ಲಿಸಲು ಬಂದಿರುವುದಾಗಿ ತಿಳಿಸಿದಾಗ ಹೆರೋದ ಅರಸ ಕಂಗಲಾಗುತ್ತಾನೆ.
ತನಗೆ ವೈರಿಯೊಬ್ಬ ಜನ್ಮ ತಾಳಿದ್ದಾನೆ, ತನ್ನ ಅಧಿಕಾರ ಕಸಿದುಕೊಳ್ಳುತ್ತಾನೆ, ಅವನನ್ನು ನಿರ್ನಾಮಗೊಳಿಸಬೇಕೆಂದು ಮನದಲ್ಲಿ ನಿಶ್ಚಯಿಸುತ್ತಾನೆ. ತನ್ನ ಸ್ವಂತ ಹೆಂಡತಿ, ತನ್ನ ಎರಡು ಮಕ್ಕಳನ್ನು ಅಧಿಕಾರದ ಆಸೆಯಲ್ಲಿ ಕೊಂದಿದ್ದವನು ಅವನಾಗಿದ್ದನು. ತನಗೆ ಅಡ್ಡ ಬೀಳಲು ಬಂದಿದ್ದಾರೆ ಎಂದು ಭಾವಿಸಿದರೆ ಅವರು ಬೇರೆಯವರಿಗೆ ಅಡ್ಡ ಬೀಳಲು ಬಂದಿದ್ದಾರೆ ಎಂದು ಕೋಪಗೊಂಡೇ ಚಾಲಾಕಿತನದಿಂದ ಯೇಸು ಎಲ್ಲಿ ಜನಿಸಿದ್ದಾರೆ ಎಂದು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾನೆ. ಆದರೆ ಈ ಮೂರು ರಾಜರು ತಮ್ಮ ಕಾರ್ಯ ಮುಗಿದ ಮೇಲೆ ಹೆರೋದ ಅರಸನಿಗೆ ತಿಳಿಯದಂತೆ ಹೊರಟು ಹೋಗಿಬಿಡುತ್ತಾರೆ. ಆದ್ಮೇಲೆ ಆ ಮೂರು ಜ್ಞಾನಿಗಳು ಕ್ರಿಸ್ತನನ್ನ ಗೋಧೂಳಿಯಲ್ಲಿ ಕಂಡರು. ಆರಂಭದಲ್ಲಿ ನಾನು ಹೇಳಿದ ಘಟನೆಯಲ್ಲಿ ನಾಲ್ಕನೇ ಜ್ಞಾನಿ ಬಡಬಗ್ಗರಲ್ಲಿ ಕ್ರಿಸ್ತನನ್ನು ಕಂಡನು. ಹುಡುಕಿಕೊಂಡು ಹೋದ ಜ್ಞಾನಿಗಳಿಗೆ ಹೇಗೆ ದೈವದರ್ಶನ ದೊರೆಯಿತೋ, ನಾವು ಸಹ ಪೂರ್ಣ ಮನಸ್ಸಿನಿಂದ ಕ್ರಿಸ್ತನನ್ನು ನನ್ನ ದೇವರು ಮತ್ತು ನನ್ನ ಸರ್ವಸ್ವ ಎಂದು ಹುಡುಕಿದರೆ ಪ್ರಭು ಯೇಸುವಿನ ದರ್ಶನ ನಮ್ಮ ಜೀವನದಲ್ಲಿ ಆಗುತ್ತದೆ. ನಾವು ಮಾಡುವ ಪ್ರತಿಯೊಂದು ಒಳ್ಳೆಯ ಕಾರ್ಯದಲ್ಲಿಯೂ ಪ್ರಭು ಯೇಸುವನ್ನು ಕಾಣಬಹುದು. ಆಮೆನ್.